ಹಸಿವಿನ ನೋವು, ಅನ್ನದ ಮೌಲ್ಯ ನನಗೆ ತಿಳಿದಿದೆ. ಅದಕ್ಕಾಗಿಯೇ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತರಲಾಯಿತು ಎಂದು ಸಿಎಂ ಸಿದ್ದರಾಮಯ್ಯ ಪದೇ ಪದೇ ನೆನಪಿಸುತ್ತಾರೆ. ಆದರೆ ಹಸಿದವರ ಹಸಿವು ನೀಗಿಸಬೇಕಾದ ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ದಂಧೆಕೋರರ ಪಾಲು ಆಗುತ್ತಿರುವುದು ನಿಜಕ್ಕೂ ಕೂಡ ಬಡವರ ಹೊಟ್ಟೆಯ ಮೇಲೆ ಬರೆ ಎಳೆದಂತೆ.
ಸಾಕು.
ಮೊಳಕಾಲ್ಮೂರು ಹೇಳಿ ಕೇಳಿ ಬಡ ತಾಲೂಕು. ಇಂತಹ ತಾಲೂಕಿನಲ್ಲಿ ಮತ್ತೆ ಮತ್ತೆ ಅಕ್ರಮ ಪಡಿತರ ಅಕ್ಕಿ ಪ್ರಕರಣಗಳು ಬೆಳಕಿಗೆ ಬರುತ್ತಿರುವುದು ನಿಜಕ್ಕೂ ಕೂಡ ದುರದೃಷ್ಟಕರ. ತಾಲೂಕಿನ ಶಿರಕೋಳ ಗ್ರಾಮದ ಹೊರವಲಯದ ಜಾಲಿ ಮುಳ್ಳಿನ ಪೊದೆಗಳ ಮಧ್ಯದಲ್ಲಿ ಯಾರಿಗೂ ತಿಳಿಯದಂತೆ ಸಾವಿರಾರು ಚೀಲಗಳಿರುವ ಪಡಿತರ ಅಕ್ಕಿ ದಾಸ್ತಾನು ಮಾಡಿರುವ ಖಚಿತ ಮಾಹಿತಿ ಮೇರೆಗೆ ಜಿಲ್ಲಾ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಖುರೇಶಿ ನೇತೃತ್ವದಲ್ಲಿ ರಾತ್ರೋರಾತ್ರಿ ಕಾರ್ಯಾಚರಣೆ ನಡೆಸಿ ಅಕ್ರಮ ಅಕ್ಕಿ ದಂಧೆಕೋರರಿಗೆ ಚಳಿ ಬಿಡಿಸಿದ್ದಾರೆ.
ಇರಲಿ. ಏ, ಇಂಥ ಪ್ಲೇಸ್ ಅಂತಂದ್ಮೇಲೆ ಮತ್ತೆ ಮಾಡ್ದಂಗೆ ಇರ್ತೀವಿ. ಏ,
ಯಾವುದೇ ಡೌಟ್ ಬಾರದಂತೆ ಅಕ್ಕಿ ಚೀಲಗಳ ಮೇಲೆ ತಾಡ್ಪಾಲ್ ಹಾಕಿ ಅಕ್ಕಿ ಸಂಗ್ರಹದ ಸ್ಥಳಕ್ಕೆ ಯಾರೂ ಕೂಡ ಬರದಂತೆ ದಾರಿಯುದ್ದಕ್ಕೂ ಮುಳ್ಳಿನ ರಾಶಿಯೇ ಹಾಕಿದ್ದರು. ಜಿಲ್ಲಾ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಖುರೇಶಿ ಅವರು ಮಧ್ಯರಾತ್ರಿ ಒಂದು ಗಂಟೆ ಸಮಯದಲ್ಲಿ ಸ್ಥಳಕ್ಕೆ ಧಾವಿಸಿ ಪರಿಶೀಲಿಸಿದಾಗ ಸಾವಿರಾರು ಮೂಟೆಗಳು ಇರುವುದನ್ನು ಪತ್ತೆ ಮಾಡಿದರು.
ಇಲ್ಲ ಇಲ್ಲ, ಈ ಕಡೆ ಬಾ, ಸಾಕು. ಇರಲಿ ಇರಲಿ, ನಡೆಯುತ್ತೆ ನಡೆಯುತ್ತೆ. ಕತ್ಲ.
ಯಾವುದೇ ಭಯವಿಲ್ಲದೆ ಮಳೆಯಲ್ಲಿಯೂ ರಾತ್ರೋರಾತ್ರಿ ಕಾರ್ಯಾಚರಣೆ ನಡೆಸಿ ಅಕ್ರಮವಾಗಿ ಸಂಗ್ರಹಿಸಿದ ಅಕ್ಕಿಯನ್ನು ವಶಪಡಿಸಿಕೊಂಡ ಚಿತ್ರದುರ್ಗ ಜಿಲ್ಲಾ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಖುರೇಶಿ ಅವರ ಧೈರ್ಯವನ್ನು ಮೆಚ್ಚಲೇಬೇಕಿದೆ. ಇನ್ನು ಮಾಹಿತಿ ತಿಳಿಯುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ರಾಂಪುರ ಪಿಎಸ್ಐ ಬಾಹುಬಲಿ ಆಗಮಿಸಿ ಪರಿಶೀಲನೆ ನಡೆಸಿದರು.
ಇರಲಿ. ಹ್ಞೂ. ಏ, ಇಂಥ ಪ್ಲೇಸ್ ಅಂತಂದ್ಮೇಲೆ ಮತ್ತೆ ಮಾಡ್ದಂಗೆ ಇರ್ತೀವ.
ದಂಧೆಕೋರರು ಸ್ಥಳದಿಂದ ಎಸ್ಕೇಪ್ ಆಗಿದ್ದು, ಇದರ ಹಿಂದಿರುವ ಕಿಂಗ್ ಪಿನ್ ಯಾರು ಎನ್ನುವ ಸತ್ಯ ತನಿಖೆಯಿಂದ ತಿಳಿದು ಬರಬೇಕಾಗಿದೆ.
ಏ,
ಮುಂದೆ ನಡ್ರಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ.
ಇಲ್ಲ, ನಿನ್ ಜವಾಬ್ದಾರಿ ನೋಡಿ ಇವಾಗೆಲ್ಲ ಇದು ಹ್ಯಾಂಡ್ ಓವರ್ ಮಾಡಿ ನೋಡಿ ನಾನು.
ಹ್ಞೂ. ಇಲ್ಲ ಇಲ್ಲ ಇಲ್ಲ, ನಡಿ. ಈ ಕಡೆ ಬಾ. ಇರಲಿ ಇರಲಿ, ನಡೆಯುತ್ತೆ ನಡೆಯುತ್ತೆ. ಕತ್ಲ.
ಹೌದಾ?
ಸ್ವಲ್ಪ ಟಾರ್ಚ್ ಬಿಡ್ರಿ ಈ ಕಡೆ. ಹ್ಞೂ. ಕೊಡಿ ಕೊಡಿ. ಹ್ಞೂ.
ಮುಂದೆ ನಡ್ರಿ.
ಸರ್, ಬಂದೆ ಸರ್. ಹಾಂ ಸರ್. ಹಾಂ.
ಟಾರ್ಚ್ ಹಾಕ್ಬೇಕು ಈ ಕಡೆ.
ಇಲ್ಲ ಇಲ್ಲ ಇಲ್ಲ.
ಮುಂದೆ ಬಂದ್ಬಿಡಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ.
ನಡ್ರಿ ನಡ್ರಿ, ಏನಿಲ್ಲ.
ಹ್ಞೂ. ಪಾಸ್ ಮಾಡಿ, ಪಾಸ್ ಮಾಡಿ.